ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬ ಜನವರಿ ಹದಿನಾಲ್ಕಕ್ಕೆ ಬರುತ್ತಿತ್ತು. ಈ ಬಾರಿ ಹದಿನೈದರಂದು ನಡೆಯಲಿದೆ ಹಬ್ಬ ಆಚರಣೆಗೆ ಇನ್ನೆರಡು ದಿನಗಳಿದ್ದು, Chikkaballapur ನಗರದಲ್ಲಿ ಹಬ್ಬಕ್ಕೆ ಬೇಕಾದ ವಸ್ತುಗಳ ಖರೀದಿಯಲ್ಲಿ ಸಾರ್ವಜನಿಕರು ತೊಡಗಿದ್ದರು. ಸಂಕ್ರಾಂತಿ ಎಂದರೆ ರೈತರಿಗೆ ಸುಗ್ಗಿ ಹುಗ್ಗಿಯ ಹಬ್ಬ. ವರ್ಷವಿಡೀ ಕಷ್ಟಪಟ್ಟು ದುಡಿಯುವ ರೈತರು ಸಂಕ್ರಾಂತಿ ಬಂದ್ರೆ ಸಾಕು, ಬೆಳೆದ ಬೆಳೆ, ಜಾನುವಾರು, ಕುಟುಂಬ, ಬಂಧು ಬಳಗದ ಜೊತೆ ಸುಗ್ಗಿಯನ್ನು ಉಗ್ಗಿಯನ್ನಾಗಿ ಸಂಭ್ರಮಿಸುವ ಕಾಲವಿತ್ತು. ಆದರೆ ಸತತ ಬರಗಾಲ ಹಿನ್ನೆಲೆ ಸಂಕ್ರಾಂತಿ ಸಂತಸ ಮಾಯವಾಗಿದೆ. ಮತ್ತೊಂದೆಡೆ ಅವರೆಕಾಯಿ ಬಿಟ್ರೆ ಕಡಲೆಕಾಯಿ, ಗೆಣಸು, ಕಬ್ಬು, ಎಳ್ಳು, ಬೆಲ್ಲ ದುಬಾರಿಯಾಗಿದೆ. ಖರೀದಿ ಮಾಡಲಾಗದೆ ಜನ ಹಬ್ಬದ ಸಂದರ್ಭದಲ್ಲೇ ಸಂಕಷ್ಟಕ್ಕೀಡಾಗಿದ್ದಾರೆ. ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಕಬ್ಬು ಇಲ್ಲದೆ ಸಂಕ್ರಾಂತಿ ಊಹಿಸಿಕೊಳ್ಳುವುದು ಕಷ್ಟ. ಸಂಕ್ರಾಂತಿಯ ಸುಗ್ಗಿಗೆ ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಕಬ್ಬು ಬೇಕೇ ಬೇಕು. ಅವರೆಕಾಯಿ, ಕಡಲೆಕಾಯಿ, ಗೆಣಸನ್ನ ಬೇಯಿಸಿ ಅದರ ಜೊತೆ ಎಳ್ಳು, ಬೆಲ್ಲ ಸೇರಿಸಿ ಪರಸ್ಪರ ಹಂಚಿ ಶುಭಾಶಯ ಕೋರುವುದು ವಾಡಿಕೆ. ದಿನೇ ದಿನೇ ಅನ್ನದಾತರು ಕೃಷಿಯಿಂದ ವಿಮುಖವಾಗುತ್ತಿರುವ ಇಂದಿನ ದಿನಗಳಲ್ಲಿ ಹಿಂದಿನ ಸಂಭ್ರಮಾಚರಣೆ ಇಲ್ಲದಿದ್ದರೂ ಹಬ್ಬದ ಆಚರಣೆಗೆ ಸಿದ್ಧತೆಗಳು ನಡೆಯುತ್ತಿವೆ. ಕೆಜಿ ಕಡಲೆಕಾಯಿ ನೂರರಿಂದ ನೂರ ಇಪ್ಪತ್ತು ರು, ಎಳ್ಳು ಬೆಲ್ಲ ಕೆಜಿ ಇನ್ನೂರ ರು, ಗೆಣಸು ನಲವತ್ತರಿಂದ ಐವತ್ತು ರು, ಕಬ್ಬು ಜಳವೊಂದು ಅರವತ್ತರಿಂದ ಎಂಬತ್ತು ರು, ಅವರೆಕಾಯಿ ಎರಡೂವರೆ ಕೆಜಿಗೆ ನೂರು ರು ಇದ್ದು ಬೆಲೆಗಳು ಹಬ್ಬಕ್ಕಾಗಿ ಹೆಚ್ಚಿವೆ. ಕಾಕಡ ಕೆಜಿಗೆ ಆರುನೂರರಿಂದ ಏಳ್ನೂರು ರು, ಕನಕಾಂಬರ ಕೆಜಿಗೆ ಸಾವಿರದ ಆರುನೂರರಿಂದ ಎರಡು ಸಾವಿರ ರು ಇದ್ದರೆ ಸೇವಂತಿಗೆ, ಗುಲಾಬಿ, ಸೇವಂತಿಗೆ ಮೊದಲಾದ ಹೂವಿನ ಬೆಲೆಗಳು ನೂರ ಐವತ್ತರಿಂದ ಇನ್ನೂರು ರೂವರೆಗೆ ಇವೆ. ತರಕಾರಿಗಳ ಬೆಲೆಗಳು ಟೊಮೊಟೊ ಬಿಟ್ಟು ಉಳಿದವು ಸಾಧಾರಣವಾಗಿವೇ ಇವೆ. ಜಿಲ್ಲೆಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕಬ್ಬು ಬೆಳೆಯುವುದೇ ಕಡಿಮೆಯಾಗಿದ್ದು, ಕಬ್ಬನ್ನು ಹೊರಗಿನಿಂದ ತಂದು ಮಾರಾಟ ಮಾಡಲಾಗುತ್ತಿದೆ. ಬೆಲೆಗಳ ಹೆಚ್ಚಳದ ನಡುವೆಯೂ ಸಂಕ್ರಾಂತಿ ಹಬ್ಬಕ್ಕಾಗಿ ಎಷ್ಟಾದರೂ ಸರಿ ಹಬ್ಬ ಮಾಡಲೇಬೇಕೆಂದು ನಾಗರಿಕರು ಕೊಂಡು ಒಯ್ಯುತ್ತಿದ್ದ ದೃಶ್ಯ ಸಾಮಾನ್ಯವಾಗಿದೆ.
ಜಾಸ್ತಿನೇ ಇಲ್ಲ ಬಿಡು, ಎರಡು ಕೆ ಜಿ ಇರ್ತದೆ, ಇನ್ನು ಅದನ್ನ ಒಪ್ಕೊಳ್ತೀನಿ. ಏ no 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 no, ಈ ಸೀಸನಲ್ಲಿ ಅಷ್ಟು ಕಡಿಮೆ ಮಾಡಿ.
ಸಂಕ್ರಾಂತಿ ಕೃಷಿಕರ ಎಂಗಳೆಯರಿಗೆ ಸಂಭ್ರಮದ ಹಬ್ಬ. ರೈತಾಪಿ ವರ್ಗದ ಜನತೆಗೆ ಸುಗ್ಗಿಯ ಹಬ್ಬವಾದರೆ ಎಂಗಳೆಯರು ಎಳ್ಳು ಬೆಲ್ಲ ಹಂಚಿ ಸಂತೋಷ ಪಡುವ ಹಬ್ಬವೂ ಹೌದು. ಹೀಗಾಗಿ ಎಲ್ಲೆಡೆ ಸಂಭ್ರಮದ ವಾತಾವರಣ. ಮುಖ್ಯವಾಗಿ ಹಳ್ಳಿಗಳಲ್ಲಿ ರೈತನ ಕೃಷಿ ಸಂಗಾತಿ ರಾಸುಗಳನ್ನು ಸ್ವಚ್ಛಗೊಳಿಸಿ ಕೊಂಬಿಗೆ ಬಣ್ಣ ಹಚ್ಚುವುದು, ಕಿಚ್ಚು ಹಾಯಿಸುವ ದೃಶ್ಯ ಮಾಮೂಲಿ ಇರಲಿದೆ. ಅದೇ ರೀತಿ ಪಟ್ಟಣ ಪ್ರದೇಶದಲ್ಲಿ ಬಣ್ಣದ ರಂಗೋಲಿ ಬಿಟ್ಟು ಎಳ್ಳು ಬೆಲ್ಲ ಹಂಚಿಕೆ ಮಾಡುವ ಸಡಗರಕ್ಕೆ ಮಂಗಳವಾರದಿಂದಲೇ ಸಂಕ್ರಾಂತಿಯ ಆಚರಣೆಗೆ ಭರದ ಸಿದ್ಧತೆ ನಡೆದಿತ್ತು. ಜಿಲ್ಲಾ ಕೇಂದ್ರ Chikkaballapur ನಗರದ ಬಜಾರ್ ರಸ್ತೆ, ಭುವನೇಶ್ವರಿ ವೃತ್ತ, ಸೀತಾಲಕ್ಷ್ಮಿ ಸರ್ಕಲ್, ಎಂಜಿ ರಸ್ತೆಯ ಖಾಸಗಿ ಬಸ್ ನಿಲ್ದಾಣ ಇತ್ಯಾದಿ ಕಡೆಗಳಲ್ಲಿ ಹಬ್ಬಕ್ಕೆ ಬೇಕಾದ ಪದಾರ್ಥಗಳು ಬಂದಿದ್ರೂ ಸಹ ಬೆಲೆ ದುಬಾರಿ ಎಂದು ಖರೀದಿಗೆ ಜನ ಅಷ್ಟಾಗಿ ಬಂದಿರಲಿಲ್ಲ. ನೆರೆ ರಾಜ್ಯಗಳಾದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಕನುಮು, ಭೋಗಿ, ಸಂಕ್ರಾಂತಿ ಎಂದು ಮೂರು ದಿನ ಆಚರಿಸಿದ್ರೆ, ತಮಿಳುನಾಡಿನಲ್ಲಿ ಪೊಂಗಲ್ ಎಂದೇ ಸಂಕ್ರಾಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಅದೇ ರೀತಿ ಜಿಲ್ಲೆಯಲ್ಲೂ ಸಹ ಅತ್ಯಂತ ಸಡಗರ ಸಂಭ್ರಮದಿಂದ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುವುದು ಉಂಟು. ಬಯಲುಸೀಮೆ ಪ್ರದೇಶವಾದ ಈ ಭಾಗದಲ್ಲಿ ಮಕರ ಸಂಕ್ರಾಂತಿಯ ಆಚರಣೆಗೆ ಜೋರು ಸಿದ್ಧತೆಗಳು ನಡೆದಿದ್ದವು. ಈ ಹಿಂದಿನಂತೆ ಜಿಲ್ಲೆಯ ವಿವಿಧ ಭಾಗಗಳು ಸೇರಿದಂತೆ ನೆರೆ ಆಂಧ್ರದ ಹಿಂದೂಪುರ ಕಡೆಗಳಿಂದಲೂ ಮಾರುಕಟ್ಟೆಯಲ್ಲಿ ಉತ್ತಮ ಗುಣಮಟ್ಟದ ಕಡಲೆಕಾಯಿ, ಕೊಬ್ಬರಿ, ಎಳ್ಳು ಲಭ್ಯ ಅಲ್ಲದೆ ಬಣ್ಣ ಬಣ್ಣದ ಜೀರಿಗೆ, ಪೆಪ್ಪರ್ಮೆಂಟ್, ಬೆಲ್ಲದ ಮಿಶ್ರಣ, ಸಕ್ಕರೆ ಗೊಂಬೆಗಳು ಎಲ್ಲರನ್ನೂ ಆಕರ್ಷಣೆ ಮಾಡುತ್ತಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ರೈತರು ತಮ್ಮ ರಾಸುಗಳಿಗೆ ವಿಶೇಷ ಪೂಜೆ ಸಲ್ಲಿಸುವ, ಕಾಟಮರಾಯನಿಗೆ ಹರಕೆ ತೀರಿಸುವ, ಕಿಚ್ಚು ಹಾಯಿಸುವ ಆಚರಣೆಗಳು ಸಂಕ್ರಾಂತಿಯಂದು ನಡೆಯಲಿವೆ. ಆದರೆ ದಶಕಗಳ ಹಿಂದೆ ಮನೆ ಮನೆಯಲ್ಲಿಯೂ ಇದ್ದ ರಾಸುಗಳ ಸಂಖ್ಯೆ ಈಗ ಊರೆಲ್ಲ ಹುಡುಕಿದ್ರೂ ಎರಡು ಮೂರು ಜೊತೆ ದನಗಳು ಮಾತ್ರ ಸಿಗಲಿದ್ದು, ಇರೋ ಬಾರೋ ದನಗಳಿಗೆ ಪೂಜೆ ಸಲ್ಲಿಸಿ ಬೆಂಕಿ ಹಾಯಿಸುವ ಕೆಲಸಕ್ಕೆ ಗ್ರಾಮೀಣ ಜನರು ಸಿದ್ಧತೆ ನಡೆಸಿದ್ದಾರೆ. K S Narayana Swamy, E news TV, Chikkaballapur.